ಎಲ್ಲರಿಗೂ ನಮಸ್ಕಾರ ಅಂದರೆ ಹೇಳ್ತೀನಿ ಅಂದರೆ ಗೊತ್ತಿಲ್ಲ ಈ ನನ್ನ ಮುಂದಿನ ಮಾತುಗಳು ಯಾರೋ ಹೃದಯ ಕಾಣಿ ತರುತ್ತೋ ಇದು ಹೇಳ್ತೀನಿ ನಾನು ಸಿನಿಮಾ ನೋಡೋ ರೀತಿಯಲ್ಲಿ ಹೇಳ್ತೀನಿ ಸಿನಿಮಾ ಫನ್ನಿಗೆ ಮಾಡಬೇಕು ಈ ಹಾರ್ಟ್ ಆಪ್ರೇಷನ್ ಮಾಡೋ ಥರಲ್ಲೂ ಮಾಡಬಾರ್ದು ಖುಷಿ ಮಾಡಬೇಕು ಯಾವಾಗೂ ಪಾಸಿಟಿವ್ ನೋಡಬೇಕು ಈಗ ನನ್ನ ಕಣ್ಣಿಗೆ ಹೆಣಬಿದ್ದು ನಾನು ತೊಲಗಿ ಹಾಕೊಂಡು ಯಾರೋ ಅಂತ ನಾನು ಹೇಳ್ತೀನಿ ಗೊತ್ತಾ ಕಣ್ಣು ಉಳಿದೈತಲ್ಲ ಅದೇ ಖುಷಿ ಅಂತ ರಿಪ್ಸ್ ಮುರಿದೋಗಿತ್ತು ಮೊನ್ನೆ ಒಂದು ಸ್ವಲ್ಪ ಒಂದು ನಾಲ್ಕೈತೆಗಳಿದೆ ಐತಿಗಳಿದೆ ಎರಡು ಎರಡ್ತಾನೆ ಇನ್ನೂ ನಾಲ್ಕು ಅಲ್ಲ ಅಂತ ಹಿಂಗೆ ಸಿನಿಮಾ ತೊಗೋಬೇಕು ಆ್ಯಂಡ್ ಆಮೇಲೆ ಶೌರ್ಯ ಸಾರ್ ಇರೋದಂಗೆ ಅಂದರೆ ಪಾಪ ನೀವೆಲ್ಲ ತುಂಬ ಆಗಿ ಹೇಳ್ತೀರಿ ಯಾವುದು ಸಿನಿಮಾ ಇಮೋಷ್ನಲ್ ಆಗಿ ಹಂಗೆ ಅಷ್ಟು ಸೀರಿಯಸ್ಸಾಗಿ ತೊಗೊಂಡು ಮಾಡಬಾರ್ದು ಖುಷಿಯಾಗಿ ಕೆಲಸ ಮಾಡಬೇಕು ಶೌರ್ಯ ಸಾರ್ ನೋವು ಕಾಣಿಸ್ತಿತ್ತು ನನಗೆ ಅಂದರೆ ಮನೆಯವ್ರು ಹೆಂಗೆ ಮೂಳೆ ಕೊಟ್ಟವ್ರೆ ಅಂತ ಬಿಕಾಸ್ ಅವ್ರವ್ರ ಇಂಟಿರು ಹೊಡೆಯೋ ಸೌಟಿನ ತೂಕ ಅವ್ರವ್ರ ಗಂಡಿನ ಮೂಳಿಗೆ ಗೊತ್ತಿರುತ್ತೆ

ನಿಮ್ ಗಂಡಿರು ಕೆಲಸ ಕೆಲ್ಸ ಬದುಕೆಲ್ಲ ಚೇಂಜ್ ಮಾಡಿದ್ರು ನೀವು ಆ ಸಹನೆಯಿಂದ ಅವ್ರು ಪ್ರೋತ್ಸಾಹ ನೀಡಿದ್ದೀರಿ ಅದಕ್ಕೆ ಮೊದಲು ನಿಮ್ಮ ಚಪ್ಪಾಳೆ ಬೀಳ್ಬೇಕು ಇವುಗಳಲ್ಲಿ ಎಲ್ಲ ನೆಮ್ಮದಿಯಾಗಿ ಎಲ್ರಿಗೂ ಮಾತ್ರೆ ಕೊಟ್ಕೊಂಡು ಸುಂದರವಾದ ಬದುಕು ಮಾಡ್ತಿದ್ರು ಸಿನಿಮಾಗೆ ಬಂದು ಇವಾಗ ಮಾತ್ರೆ ನೋಡೋಂಗಾಗೋಯ್ತು ನಿದ್ದೆ ಬರ್ತಿಲ್ಲ ಅದು ಬಿ ಪಿ ಬಿಕಾಸ್ ತುಂಬಾ ವಸ್ತುಬ್ರು ಇವ್ರು ನಾನು ನೋಡಿದಿನಿ ಅವ್ರ ಜೊತೆ ನಿಂತ ಕೆಲಸ ಮಾಡಿದೀನಿ ತುಂಬಾ ಡಿಸಿಪ್ಲಿನ ಟೀಮ್ ಇದು ನೋಡಿ ಇವ್ರೇ ಹೇಳ್ದಂಗೆ ಅದೇನು ಹೆಲ್ತ್ ಇನ್ಶೂರೆನ್ಸ್ ಎಲ್ಲ ಮಾಡಿಸೋದಂತೆ ನಾನೇ ನನ್ನ ಜೀವನದಲ್ಲಿ ಮಾಡಿಸಿಲ್ಲ ದಿನ ಬೆಳಿಗ್ಗೆ ಫೈಟು ನಿನ್ನೆ ರಾತ್ರಿ ಒಬ್ಬರು ಹೊಸಾಡಕ್ ಆಗ್ತಿಲ್ಲ ಈ ತರದ್ದು ಇದೆ ನಾನು ಒಂದಿನ ಆದ್ರೂ ಯೋಚನೆ ಮಾಡಿದ ನಿಮ್ಗೆ ಅಷ್ಟು ಕಾಳಜಿ ಇದೆ ಅದರದ್ದು ಒಂದು ಟೀಮು ಈ ಥರದ್ದು ಒಂದು ಟೀಮು ಇಲ್ಲಿ ಇವ್ರಿಗೆ ಏನ್ ಸಮಸ್ಯೆ ಆಗಿತ್ತು ಅಂದ್ರೆ ಅಲ್ಲಿ ನಮ್ಮ ಒಂದು ಒನ್ ನಮ್ಮ ಏನ್ ಗೊತ್ತಾ ಒಳ್ಳೆಯವರು ಅಂತಿದ್ದಂಗೆ ಅದೊಂಥರ ಆಗ್ಬಿಡುತ್ತೆ ಈ ಮಣ್ಣುಳೆ ಒಳ್ಳೆಲ್ಲ ಎಡೆ ಇಟ್ಬಿಡ್ತವೆ ಸೆಟ್ಟಲ್ಲಿ ಸುಮ್ಮನೆ ಮಣ್ಮು ಅಂತಿದ್ದಂಗೆ ಎಡೆ ಸ್ಟಾರ್ಟ್ ಮಾಡೋದು ಬಸ್ ಅಂತ ಇವ್ರು ಸಾರ್ ಆ ಒಂದು ಮಣ್ಣ್ಮರೇ ಅಂತ ಆ ಥರದ ಪರಿಸ್ಥಿತಿ ಪಾಪ ಕೆಲಸ ಮಾಡಿದ್ರು ನಾನು ನೋಡಿದೀನಿ ಸರ್ ನಿಮ್ಗಳ ಕಷ್ಟ ಇದೆಲ್ಲ ಮೇನು ಅದೇ ಆ ಮನೆಯವ್ರಿಗೆ ನಾನು ಥ್ಯಾಂಕ್ಸ್ ಹೇಳಬೇಕು ಯಾರೋ ಅಂತ ಅಂದ್ರೆ ಯೋಚನೆ ಮಾಡಬೇಡಿ ಬಿಕಾಸ್ ಏನೋ ನೆಮ್ಮದಿಯಾಗಿ ಮಾಡ್ಕೊಂಡಿದ್ರು ನಮ್ಮ ಮಕ್ಕಳು ಇದು ಬೇಕಿತ್ತು ಅಂತ ಅದು ಫಸ್ಟ್ ಹಂಗೆ ಅನ್ಸೋದು ನಾನು ಬದುಕಲ್ಲಿ ತುಂಬಾ ಮೇಲೆ ಕೆಳಗೆ ಸೋಲು ಗೆಲುವು ಬೇಜಾನೆ ಎಡವರ್ಟ್ಗಳು ಮಾಡ್ಕೊಂಡಿದ್ದೀನಿ ಆಗ ಹಂಗೆ ಹೇಳೋದು ಸಂಬಂಧಿಕರಲ್ಲ ಅವ್ರು ಇರೋದೇ ಅದಕ್ಕೆ ಅವ್ರು ಹೇಳ್ತಾ ಇರಬೇಕು ಹಂಗೆ ಇವ್ರಿಗೆಲ್ಲ ಬೇಕಿತ್ತು ಅಂತ ಫಸ್ಟ್ ಅಂತಾರೆ ಸೂಪರಾಗಿ ಆಗ್ಬಿಡಿ ಆಮೇಲೆ ನನಗೆ ಗೊತ್ತಿತ್ತು ಅವ್ನು ಸೋಲು ಒಪ್ಪೊಳಲ್ಲ ಅವನೊಳಗೊಂದು ಹಠ ಇತ್ತು ನಮ್ಗೆ ಅದು ಕಾಣ್ತಿತ್ತು ಅಂತ ನನಗೆ ಇನ್ನು ಸ್ವಲ್ಪದಿಂದ ನಿಮಗೆಲ್ಲ ಒಳ್ಳೇದಾಗುತ್ತೆ ಸರ್ ಸೊ ತುಂಬ ಆರಾಮಾಗಿ ಟಚ್ಗಳು ಮಾಡಿ ಆ್ಯಂಡ್ ಥ್ಯಾಂಕ್ ಯು ನಾನು ನಾನು ಮಾಡಿದಿರೋ ಒಂದು ಪಾತ್ರ ಕೊಟ್ಟಿದ್ದೀರಿ ಸೂರ್ಯ ಸರ್ ಗೊತ್ತಿಲ್ಲ ಅದು ಹೆಂಗೆ ಮಾಡಿದೀನೋ ಅದು ನಿಮ್ದು ಕೊಡೋ ಭಾಷೆ ನಾನು ಫಸ್ಟ್ ಟೈಮ್ ಕೇಳಿದ್ದು ಒಂದು ನಿಮಿಷ ಫ್ಲೋ ಕಟ್ ಮಾಡ್ತಾ ಇದ್ದೀನಿ ಕಾಕ್ರೋಚ್ ಸುದ್ದಿ ಬಗ್ಗೆ ಹೇಳಬೇಕಾಗಿತ್ತು ಅದೇ ಮಾಡೋಕ್ಕಾಗ್ದು ಐ ಮೀನ್ ಇದುವರೆಗೂ ಮಾಡಿದಾರೆ ರೋಲ್ ಮಾಡಿದ್ದಾರೆ ಅಂತ ಅಂಡ್ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಐ ಥಿಂಕ್ ನಮ್ಮ ಸಿನಿಮಾದಲ್ಲಿ ತ್ರೀ ಅಂಡ್ ಹಾಫ್ ಮಿನಿಟ್ಸ್ ವಿತೌಟ್ ಕಟ್ ಅಂದರೆ ಸಿಂಗಲ್ ಟೇಕಲ್ಲಿ ಒಂದು ಸೀನ್ ಮಾಡಿದ್ದಾರೆ ಅಂಡ್ ಅವರು ಅವ್ರಿಗೆ ಕತೆ ಹೇಳುವಾಗ ನೀವು ಅದೆಲ್ಲ ಹೇಳ್ಬೇಡಿ ಸರ್ ನೀವು ಬೆಳಿಗ್ಗೆ ಬಂದಾಗ ನನಗೆ ಹೇಳಿ ಸೆಟ್ಟಕ್ಕೆ ಬಂದಾಗ ಅಂತ ನನಗೆ ಭಯ ಇತ್ತು ತ್ರೀ ಅಂಡ್ ಹಾಫ್ ಮಿನಿಟ್ಸ್ ಮಾಡ್ತಾರೆ ಅವರು ಸಿಂಗಲ್ ಟೇಕಲ್ಲಿ ಅಂತ ಒಂದೇ ಸತಿ ಹೇಳಿದರು ಸರ್ ಮಾಡೋಣ ಅಂತಂದ್ರು ನನಗಾಗಲು ಭಯ ಇತ್ತು ದೆನ್ ಕ್ಯಾಮ್ರಾ ಆನ್ ಮಾಡಿದ್ಮೇಲೆ ಸಿಂಗಲ್ ಟೇಕಲ್ ಎಸ್ ಡನ್ ಇಟ್ ವಿತೌಟ್ ಕಟ್ ಅದನ್ನ ನೀವು ಸಿನಿಮಾ ನೋಡೋಕ್ಕೆ ಸಿಗುತ್ತೆ ಯು ಸೊ ಮಚ್ ಅಣ್ಣ ಆ ಮಾತ್ರ ಒಂದು ಫುಲ್ ಮೀಲ್ಸ್ ದಯವಿಟ್ಟು ಎಂಜಾಯ್ ಮಾಡಿ ಥಿಯೇಟರ್ ಅಂದರೆ ಗೊತ್ತಿಲ್ಲ ನನಗೆ ನಾನು ಯಾವಾಗಲೂ ಒಂದು ಹೇಳೋದು ನಾನು ಸುಮ್ಮನೆ ಖಾಲಿ ಬಾಡ್ಲ ಥರ ಹೋಗ್ತೇನೆ ಏನು ಬೇಕೋ ಅದನ್ನು ತುಂಬೋದು ನೀವು ಅಂತ ಆಗಲೇ ಸೌರ್ಯ ಸರ್ ಹೇಳಿದಂಗೆ ಅದೇನೋ ರಸ ಸಾಂಬಾರು ಸೇರುವ ಬಗ್ಗೆ ಎಲ್ಲ ಹೇಳಿದ್ರು ನನಗೆ ರಸ ಸೇರುವ ಸಾಂಬಾರೆಲ್ಲ ಗೊತ್ತಿಲ್ಲ ಡೈರೆಕ್ಟ್ರು ಏನು ಹೇಳ್ತಾರೆ ಅವ್ರು ಏನು ಬಯಸ್ತಿದ್ದಾರೆ ಅನ್ನೋದು ಮಾತ್ರ ಗೊತ್ತಿರುತ್ತೆ ತಪ್ಪಿದ್ರೆ ಕ್ಷಮಿಸಿ ನಂಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅದೆಲ್ಲ ಇವರು ಹೇಳಿದ್ದೆಲ್ಲ ಡೈರೆಕ್ಟು ನೋಡ್ತೀನಿ ಅವರು ಹೇಳುವ ಗೊತ್ತಾಗುತ್ತೆ ನನಗೆ ಅವರು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಏನು ಹೇಳ್ತಿದ್ದಾರೆ ಅಂತ ಬಟ್ ನನಗೆ ಕೊಡೋ ಭಾಷೆ ಫಸ್ಟ್ ಟೈಮ್ ಕೇಳಿದ್ದು ಮತ್ತು ಮಾಡಿದ್ದು ಬಟ್ ನಾನು ಅವ್ರಿಗೆ ಅಂತ ಹೇಳಿದೆ ಅವರೆಲ್ಲ ರಾತ್ರಿ ಬೆಳಗ್ಗೆ ಟೆನ್ಷನ್ ಆದರೆ ಎರಡುವರೆಲಿ ಬಂದಿದ್ರು ಒಂದು ರೂಮ್ಗೆ ಅಣ್ಣ ನೀನು ಹೋಗಿ ಮಲ್ಕೋ ನನಗೂ ಬಿಡು ಬೆಳಗ್ಗೆ ಬರ್ತೀನಿ ಮಾಡಿಲ್ಲ ಅಂದರೆ ಅವಾಗ ಸಂಬಳ ಕಟ್ ಮಾಡ್ಕೊಬ್ರಿ ನಂದು ಅವತ್ತಿಂದ ಒಂದೇ ಶಾಟು ಮೇ ಬಿ ಫಸ್ಟ್ ಟೇಕ್ ಒಂದೇ ಶಾಟ್ ಅದು ಒಂದು ಸರಿ ನೋಡಿದ್ದೆ ಮಾಡ್ತೀನಿ ಬಿಡಿ ಸರ್ ಅಂತ ಖುಷಿ ಆಯ್ತು ಅದು ಇಡೀ ಸೆಟ್ ಚಪ್ಪಳಿ ಹೊಡೆದ್ರು ಅವತ್ತು ಥ್ಯಾಂಕ್ ಯು ಇಡೀ ಟೀಮ್ ಥ್ಯಾಂಕ್ ಯು ಅಂಡ್ ಪ್ರಸನ್ನ ಸರ್ ಸತ್ಯ ಸರ್ ಥ್ಯಾಂಕ್ ಯು ನೀವೆಲ್ಲ ಯಾವುದೋ ಫೀಲ್ಡ್ನವರು ಇದನ್ನು ನಂಬಿಕೋ ಬಂದಿದ್ದೀರಿ ನಿಮ್ಗೆ ಖಂಡಿತ ಒಳ್ಳೇದಾಗುತ್ತೆ ಅಂದರೆ ಅವ್ರು ಪಾಪ ಹೇಳ್ಕೊಳಕಾಗಿದ್ರೆ ಅಷ್ಟು ಕಷ್ಟ ಅನುಭವಿಸಿದ್ದಾರೆ ಇದರಲ್ಲಿ ನನಗೆ ಗೊತ್ತು ಸಿಕ್ಕಾಪಟ್ಟೆ ಅನುಭವಿಸಿದ್ದಾರೆ ಪರವಾಗಿಲ್ಲ ಈ ಸಿನಿಮಾ ಗೆದ್ದ ನಾನೇ ಒಂದಷ್ಟು ಹೇಳ್ಕೊಟ್ಟಿದ್ದೀನಿ ನೆಕ್ಸ್ಟ್ ನೀವು ನೀವೇನೇನು ಮಾಡಬೇಕು ಏನೇನು ಮಾಡಬಾರ್ದು ಅಂತ ನನ್ನಿಂದ ತೊಂದರೆ ಆಗಿಲ್ಲ ಅನ್ಸುತ್ತೆ ಅವತ್ತು Thank you. Thank you.